ಮಾಗಣ ದೇವರೇನು ಅಂಚನೆ ಈ ಭೂಮಿಗೆ ಸಂಬಂಧಪಟ್ಟ ನಂಚಿತ್ನ ಪೂರ ದೇವರಲ್ಲಿ ಅಂಚನೆ ಗ್ರಾಮ ದೇವರನ್ನ ನೆನವರಿಕೆ ಮಲ್ತೊಂದು, ನಾಗದೇವರನ್ನ ಸಾನ್ನಿಧ್ಯನ ನೆನವರಿಕೆ ಮಲ್ತೊಂದು, ಅಂಚನೆ ಗ್ರಾಮ ದೈವದ ಬಾಕಿಲ್ಡೊಂಜಿ ಪ್ರಾರ್ಥನೆ ಮಲ್ತೊಂದು, ಪೂರ ಬಾಮು ಕಡೆಪಿನಂಚಿತ್ನ ಸರ್ವ ಶಕ್ತಿಗಳನ್ನು ನೆನವರಿಕೆ ಮಲ್ತೊಂದು, ಅಂಚನೆ ಬಡೆಕವಪ್ಪೆ ಕಲ್ಲುಟ್ಟಿ ನೆನವರಿಕೆ ಮಲ್ತೊಂದು, ಈ ಗ್ರಾಮ ಡೆಪ್ಪಿತ್ನಂಚಿನ ಬೇತೆ ಬೇತೆ ಇಲ್ಲಲ್ಲಿ ಇಪ್ಪಿನಂಚಿತ್ನ ಮಲ್ಲ ಮಲ್ಲ ಶಕ್ತಿ ಆದಿಪ್ಪೊಡು ಅಂಚಿತ್ನ ಈ ಇದಕ್ಕೆ ಸಾನ್ನಿಧ್ಯಕ್ಕೆ ಸಂಬಂಧಪಟ್ಟ ಪೂರ ದೈವ ದೇವರ ನೆನವರಿಕೆ ಮಲ್ತೊಂದು ಈ ನಡಪನಂಚಿತ್ನ ಈ ಒಂಜಿ ಕೆಲಸ ಒವ್ವೇ ರೀತಿ ಒಂಜಿ ವಿಘ್ನ ಇಚ್ಚಂದೆ ಎಡ್ಡೆ ರೀತಿ ಆವೊಡು. ಈ ಊರಿಗೆ ಸಂಬಂಧಪಟ್ಟಂದಾಗಲಿ ಅಂಚನೆ ಪಕ್ಕದ ಗ್ರಾಮದ ಕೊಡು ಪ್ರತಿಯೊರಿಯಾಗ್ಲ ಈ ಶಕ್ತಿ ಸಾನ್ನಿಧ್ಯದ ಒಂಜಿ ಒವ್ವೇ ರೀತಿ ಒಂಜಿ ಸಮಸ್ಯೆ ಬರಂದೆ ಆ ಪಿತ್ನಂಚಿನ ಕೆಲಸ ಆದಿಪ್ಪೊಡು ಅಕ್ಲ ಇಲ್ಲ ನಡ್ಪುನಂಚಿನ ಶುಭ ಕಾರ್ಯವಾದ ಪ್ರತಿ ಒಂಜಿ ಎಡ್ಡೆ ರೀತಿ ನಡ್ಪುನಂಚಿನ ಶಕ್ತಿ ಭಾಗ್ಯ ಒದಗಿಸೋದು ಕೊಡು ಆ ಕೊರಗಜ್ಜಡಲ ಪ್ರಾರ್ಥನೆ ಮಲ್ತೊಂದು. ಎಂಕ್ಲೆಡ್ದೆ ತಪ್ಪು ಆದಿಪ್ಪು ದುಂಬು ಇತ್ತನಂಚಿನ ಕಲ್ಲನ್ನು ಒಂಜಿ 18 ವರ್ಷದ ದುಂಬು ಊರ್ದು ಬೋತು ಅಂತ ನಾವು ದೈವಜ್ಞ ತೆರೆದು ಬರ್ತದೆ ಅಂಚದ ಅವರೊಂಜಿ ಕಟ್ಟೆ ಆವಡು ಪನ್ಪುನ ಒಂಜಿ ಪ್ರಾರ್ಥನೆ ಇರ್ತದೆ. ಕಟ್ಟೆ ಮಲ್ಪರ ಅಂದ್ ಪಿದ್ದಣ್ಣಗ ಪೂರ ಜನಕ್ಕೆಲ್ಲ ಸೇರ್ದು ಕಟ್ಟೆ ಬೊಡ್ಚಿ ಎಂಗ್ಲ koragajja ಒಂಜಿ ದೇವಸ್ಥಾನನೇ ಗುಡಿಯೇ ಮಲ್ಪೊಡು ಪನ್ಪಂಚಿತ್ತಿನ ಒಂಜಿ ಎಡ್ಡೆ ಮನಸ್ಸುಡು ಪೂರ ಅಕ್ಲ ಕೈ ಜೋಡಣೆ ಮಲ್ತದೇರು. ಅದರ ಪೂರ ಎನ್ನೆನ್ನ ಅಂಚಿತಕ್ಲೆ ಪೂರ ಅಕ್ಲೆಗೆಲ್ಲ ಒವೇ ರೀತಿಯ ಒಂದು ಸಮಸ್ಯೆ ಆವಂತ ಆ ಪಿತ್ತಿನ ಕೆಲಸ ಎಡ್ಡೆ ರೀತಿಯ ಆವಡು. ಓಂ ಸತ್ಯ ನಿಕ್ಲೇ ನಮ್ಗೆ ಕಲ್ಲು ಕಟ್ಟದು ಬಿಡ್ಲೆ.
ಎನ್ನ ಪುದರ್ ಯುವರಾಜ ಬಂದು ಈ ಗ್ರಾಮದ ಕೈತಲ್ದ ಇಲ್ಲದ ಎಂಕ್ ಜಾತ್ರೆ ಬಂಡಾರನಾಕ್ಲು ಅಕ್ಲು ಅಂಚ ಈ ಮುಲ್ತ ಈ ಕುಡಮಂದ ದೇವಸ್ಥಾನ ದೇವರನ್ನ ಚಾಕ್ರಿ ಮಲ್ತೊಂತಿರೇಕ ಮುಲ್ಪ ಎಂಚನ ಒಂಜಿ ಸತಿಗೆ ಅವತಾರ ಎಂಕ್ಲ ಅಮ್ಮೆರ್ ಇತ್ತೆರ್. ಅದಕ್ಕೆ ನನ್ನೆ ಬೋಂದುಲ್ಲೆರ್. ಅಂಚ ದುಂಬುರ್ದು ಎಂಕ್ಲೆಗ್ ಈ ಜಾಗ ಪರಿಚಯ. ಅಲ್ಲ ಈತ್ ಮಾತ ದೈವ ದೇವೆರ್ ಉಲ್ಲೆರ್ ಅನ್ಪ ಶುರುವಾಯಿನ ಈ ಸರ್ತಿ ಎಂಚ ಪಂಡ ಮುಲ್ಪೊಂಜಿ ಒಂದು ದುಂಪದವಾಲಿ ಆಪುನಕ ಒಂದಿತ್ತು. ಅಲ್ಪ ಈ ಸರ್ತಿ ಇಲ್ಲ ಕರ್ಸರ್ತಿ ಬಾರಿ ವಿಜೃಂಭಣೆ ಆಂಡ್. ಅದು ಅವು ವಿಜೃಂಭಣೆ ಆಡಿದಾರ ಬೇತೆ ಬೇತೆ ತೋಜೊಂದು ಬತ್ತ. ಮುಲ್ಪ ಎಂಚ ಬೇತೆ ಈ ಗ್ರಾಮ ಈ ಊರು ಈ ಈ ಜಾಗಡ್ ಏತ್ ದೈವ ದೇವೆರ್ ಉಲ್ಲೆರ್ಂದ್ ಅಂಚ ತೋಜಿದ್ ಬರೊಂದುಂಡು. ಅಂಚ ಈ ಸರ್ತಿ ಮುಲ್ಪ ಬಾರಿ ಒಂದು ದೊಂದಿ ದೊಂದಿ ಕೋಲ ಮಲ್ತೆರ್. ದೊಂದಿ ಕೋಲ ಮಲ್ತ ಬಾರಿ ಒಂಜಿ ಐತ ಬಗ್ಗೆ ಬಾರಿ ಒಂಜಿ ಪ್ರಶಂಸೆ ತಿಕ್ಕಿಲೆಕ ಆತುಂಡು. ಈ ದೊಂದಿ ಕೋಲ ಮಲ್ತಂದ್ ಬೊಕ್ಕ ಮೊಕ್ಲು ಎಂಚ ಬೇರೆ ಎಂಕ್ಲು ಮೊಕ್ಲತ್ ಎಂಕುಲು ಎಂಚ ಪಂಡ ಬೊಕ್ಕ ತೂನಗ ನೆಟ್ ಅವಾದ್ ವೆರಿ ನೆಕ್ಸ್ಟ್ ಡೇ ಉಂದು ಆನಗ ಪೂರ ಅದನ ಒಂಜಿ ನೆಟ್ ಒಂಜಿ koragajja ಭೂತದ ಒಂಜಿ ಸಾ ಉಂದು ಉಂಡು ಸಾನ್ನಿಧ್ಯ ಉಂಡು. ಅವು ತೋಜಿದ್ ಬರ್ಪುಂಡು ತೋಜಿದ್ ಅವು ಉಂಡು ತೋಜಿದ್ ಬರ್ತದೆ. ಅಂಚ ಐನ್ ಆವು ಮಲ್ಪು ಅಂದ್ ಎಂಕ್ಲ ಐತ ಇತ್ತೆ ದುಂಬೈನ ಬೇತೆ ಒಂದು ಉಸ್ತುವಾರಿ ವಹಿಸೊಂದು ಇತ್ತೆರ್. ಇತ್ತದಾರು ಎಲ್ಯಾರು ಅಣ್ಣೆರ್ ಉಲ್ಲೆರ್ ಆರು ದನಿಕುಲು ಈ ಜಾಗದಾರು. ಅಂಚ ಆರೈನ ಈ ಐತ ಮುತುವರ್ಜಿ ಜಾಸ್ತಿ ಐತ ದೈವ ದೇವೆರ್ನ ಐತ ಮುತುವರ್ಜಿ ಇತ್ತೆ ನಮ್ಮ ಮಲ್ಪುನ ಒಂಜಿ ಮನಸ್ಸುಲ ಬೋಡತ್ತ. ಅಂಚ ಎಡ್ಡೆ ಮನಸ್ಸು ದೀವೊಂದು ಪ್ರತಿಯೊಂಜಿ ಕೈ ಪಾಡುವೆರ್ ಆ ಕೆಲಸ ಮಲ್ಪುವಂದು. ಅಂಚ ನಿನ್ನೊಂಜಿ ಒಂಜಿ ಗುಡಿಗಟ್ಟು ಒಂದು ಒಂಜಿ ಒಂದು ಖಾಲಿ ಒಂಜಿ ಮಂಚದ ಲೆಕ್ಕ ಮಲ್ತು ಬುಡ್ಕೊಂದು ಯೋಚನೆ ಮಲ್ತು ಇತ್ತಿನ ನಂಬುಗ ಪಂದ್ ಅಂಚ ಪಂಡೆರ್. ಪಂಡನ ಐಕ್ ಒರಿ ಒರಿ ಒಂಜಿ ಸೊತ್ತು ಕೊರ್ಪೆ ಪಂಡನಗ ಸೊತ್ತು ಕೊರ್ದು ಜಾಸ್ತಿ ಆದ್ ಪೋತುಂಡು. ಐಕ್ ಬೊಡ್ತ ಮಾತ ಸೊತ್ತುದ ಮಲ್ಲ ಒಂಜಿ ಚಾವಡಿದ ಲೆಕ್ಕನೆ ಮಲ್ತ್ ಒಂಜಿ ಐಕ್ ಐನ ತಾನ ಮಾತ ಮಲ್ಲ ಒಂದಿಟ್ಟು ವಿದ್ಯೆ ಒಂದಿಟ್ಟು ಕ್ರಮ ಪ್ರಕಾರ ಆಪುಲೆಕನೆ ಆವೊಂದುಂಡು. ಅಂಚ ದಾಯೆ ನೆಕ್ಕ್ ದುಂಬು ಇತ್ತುಂಡು ಇತ್ತುಂಡಲ ಈ ರೀತಿ ಒಂಜಿ ಪಂಡ ಅಪಗದ ಒಂಜಿ ಕಾಲಸ್ಥಿತಿ ಬೇತೆ ಇತ್ತೆ. ಈ ಈ ಆಧುನಿಕ ಕಾಲಡು ಜನಕ್ಲೆಗ್ ಮನಸ್ಸಿತ್ತಂಡ ಮಾರ್ಗ ಲೆಕ್ಕ ಮನಸ್ಸುಂಡು, ಅಂಚ ಮನಸ್ಸುಲುಂಡು ಕೊರಲ ಕೊರ್ತೇರು. ಅಂಚ ಅದು ಈ ಸರ್ತಿ ಅಂಡ ನಮ್ಮ ಈ ನಾವೂರುಡು ಈ ಗ್ರಾಮ ನಾವರ ಗ್ರಾಮ, ನಾವರ ಗ್ರಾಮಡು ಒವ್ವೇ ಒಂಜಿ ಕಾರ್ಯಕ್ರಮ ಆಪುಂಡಲ ಅವು ಜನಕುಲೊಂಜಿ ಅಭಿಪ್ರಾಯ, ಜನಕುಲೊಂಜಿ ಮನಸ್ಸು ಬಾರಿ ಮುಖ್ಯ. ಅವಂಡ ಪ್ರತಿಯೊರ ಒಂಜಿ ಭೇದ ಭಾವ ಇದ್ದೆ ಅಂದ್ರೆ ಪ್ರತಿಯೊರ ಸೇರೊಂದು ಒಂಜಿ ಕೆಲಸ ಎಂಕ್ಲೆ ಆವೊಡು ಆವೊಡು ಅಂದ್ ಮಾತ್ರ ಇನಿ ಇತ್ತಂಡ ಎಲ್ಲ ಆಪುಂಡೆ. ಅಂಚ ಆ ಕ್ರಮಟ್ಟು ಎಂಕ್ಲೆ ಒಂಜಿ ಇನಿ ಮುಟ್ಟ ನಡಪ ಒಂದು ಬರ್ತೇನೆ ನಲ್ಲ ಅಂಚೆನೆ ಆರ್ ಪನ್ಪೆರ್ ಕೆಲವು ನಲ್ಲ ದೈವ ದೇವರು ಉಲ್ಲೆರ್ ಅಂದವಲ ಆಪುನ ನಲ್ಲ ಆದ್ ಪೋವು ಅಂದಿನ. ಬೊಕ ಇನಿ ಈ ಕೆಸರುಗಳು ಬಣ್ಣ ಈ ಎಡ್ಡೆ ಈ ಗಲಿಗೆಡ್ ಇನಿ ನನ ಮಲ್ಪುನಂಚಿನ ಕಾರ್ಯಕ್ರಮ ಒಂದು ಇನಿತ್ತವು ಇತ್ತೆ ಇತ್ತೆದವು ಎಲ್ಲೆದವು ಈ ಇನಿ ಲೆಕ್ಕ. ಅಂಚ ಆತ್ ಬೇಗ ಆತ್ ಒಂಜಿ ವಿಜೃಂಭಣೆ ಎಡ್ಡೆ ರೀತಿ ನಡಪಡು ಅನ್ಪಂಜಿ ಎಂಕ್ಲ ಮಾತ ಗ್ರಾಮಸ್ಥರ ಒಂಜಿ ಪರವಾದ್ ಆ ದೇವರ ನಟ್ಟೊಂದು ಈ ಕೆಲಸ ಒಂಜಿ ಎಡ್ಡೆ ನಿರ್ವಿಘ್ನವಾದ್ ನೆರವೇರಡು ಅನ್ಪೊಂಜಿ ಆಸೆ ಒಂದು ಎನ್ನ ಪಾತ್ರ ಮುಗಿಪಾರು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.